ವ್ಯಸನಗಳು ಅಂದ್ರೆ ಯಾವ್ಯಾವ? ವ್ಯಸನ ಅಂದ್ರೇನು? ಚಟ. ಚಟ ಅಂದ್ರೆ ಮನುಷ್ಯನ ಜೀವನಕ್ಕೆ, ಮನುಷ್ಯನ ಆರೋಗ್ಯಕ್ಕೆ ಹಾನಿ ಉಂಟು ಮಾಡುವ ಯಾವುದೇ ಪದಾರ್ಥಗಳು ದಿನ ದಿನ ಹೆಚ್ಚಿಗೆ ತಗೋತಾ ಹೋಗುವಂತವು ಚಟ. ಯಾವಾಗರ ಒಮ್ಮೆ ತಗೊಳ್ಳೋದು ಹವ್ಯಾಸ, ಹೌದಾ? ಅದು ಒಳ್ಳೆ ಹವ್ಯಾಸ, ಕೆಟ್ಟ ಚಟ. ಇಷ್ಟು ತಿಳ್ಕೊ ಸರ್. ಅತಿ ಆಯ್ತು ಅಂದ್ರೆ ಅವು ಚಟ ಆಗ್ತಾವ. ಈಗ ನಿದ್ದೆನೇ ಮಾಡೋದು ಬರೇ, ನಿದ್ದೆ ಮಾಡಕಂದ್ರೆ ಕುಂಭಕರ್ಣಂಗ ಅದು ಚಟ ಆಗ್ಬಾರ್ದು, ಹೌದಾ? ಈ ಚಟಗಳು ಮನುಷ್ಯನ ಶರೀರವನ್ನ, ಆರೋಗ್ಯವನ್ನ ಕೆಡಿಸ್ತಾವು. ಹವ್ಯಾಸಗಳು ಮನುಷ್ಯನ ಶರೀರವನ್ನ, ಆರೋಗ್ಯವನ್ನ ಬೆಳೆಸ್ತವೆ, ಹೌದಾ? ಇಂಥ ಚಟಗಳ ಮುಕ್ತಿಗಾಗಿ ಒಂದು ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮವೇ ವ್ಯಸನ ಮುಕ್ತ ಸಮಾಜ ನಿರ್ಮಾಣ, ಹೌದಲ್ಲ? ಈಗ ನಮಗೆಲ್ಲ ಗೊತ್ತಿರ್ಲಿ, ನಮ್ಮ ಮನ್ಯಾಗ ಒಬ್ಬರು ದುಡಿತಿದ್ರಂದ್ರ, ಒಬ್ಬ ಕುಡಿತಿದ್ನಂದ್ರ, ದುಡ್ದಿದ್ದು ಕುಡ್ದೇ ಬಂದ ಅಂದ್ರ ಮನೆ ಹೆಂಗ್ ಉಳಿತದ? ಬಹಳಷ್ಟು ಮನೆಯೊಳಗೆ ಬಡತನ ಬರ್ಲಿಕ್ಕೆ ಕಾರಣ ಏನು? ಚಟ. ಕುಡಿತ, ತಂಬಾಕು, ಮತ್ತೆ ಈ ಇಸ್ಪೆಟ್ ಆಡೋದು, ಇದ್ರೆ ಈ ರೀತಿ ಮಟಕ ಆಡೋದು. ಇತ್ತೀಚೆಗೆ ಏನು ಮೊಬೈಲ್ ನಲ್ಲಿ ರಮಿ ಗಿಮಿ ಅಂತ ಆಟ ಬಂದಾವಲ್ಲ, ಇವೆಲ್ಲ ಆಡೋ ಮೂಲಕ ರೊಕ್ಕ ಕಟ್ಟಿ ಆಡ್ತಾರೆ, ಸೋತು ಸಂಸಾರಗಳನ್ನ ಹಾಳು ಮಾಡ್ತಾರೆ. ಸೊ ಇಂಥ ಚಟಗಳನ್ನ ಬಿಡಬೇಕು, ಇವುಗಳಿಂದ ನಮ್ಮ ಸಮಾಜ ಉಳಿಬೇಕು ಅನ್ನೋ ಕಾರಣ ಇಟ್ಟುಕೊಂಡು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದ ವಿಶೇಷವಾಗಿ ನಮ್ಮ ಸಂಗೊಂಡ್ ಸರು ಮತ್ತು ರವಿ ಸರು ಒಂದು ನಿಮಗೆ power point presentation PPT ತೋರಿಸ್ತಾ ಇದ್ದಾರೆ. ಈ ಪ್ರೆಸೆಂಟೇಷನ್ ದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಚಟಗಳು, ಸ್ವಾಮೀಜಿಯವರು ಏನ್ ಕೆಲಸ ಮಾಡಿದ್ರು, ನಾವು ನಮ್ಮ ಊರಲ್ಲಿ ಏನ್ ಮಾಡ್ಬೇಕು, ಇವತ್ತಿನ ದಿನ ನಾವೇನ್ ಭಾಗವಹಿಸಿದ್ದೀವಿ, ನಾವು ಇವತ್ತು ನಿರ್ಣಯ ಮಾಡ್ಬೇಕು. ಉದಾಹರಣೆ, ನಮಗೆ 8 ಗಂಟೆಗೆ ಏಳು ಚಟ ಆದ, ಸೂರ್ಯ ಹುಟ್ಟಿಂದ ಏಳು ಚಟ ಆದ, ಅದನ್ನ ಬಿಡಿಸಿ ಸೂರ್ಯೋದಯಕ್ಕಿಂತ ಮುಂಚೆ 5 ಗಂಟೆಗೆ ಏಳೋದು ಒಂದು ಹವ್ಯಾಸ ರೂಢಿಸ್ಕೊಂಡಿವಿ ಅಂತ ಹೇಳಿದ್ರ ಇವತ್ತಿನ ಕಾರ್ಯಕ್ರಮ ಮಾಡಿದ ಲಾಭ ಆಗುತ್ತ. ನಮ್ಗ ಗಣಿತ ಅಂದ್ರೆ ನಿದ್ದೆ ಬರುವಂತ ಚಟ ಬಿದ್ದದ. ಅದನ್ನ ಸ್ವಲ್ಪ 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 ಸರ್ ಕೇಳ್ಕೊಂಡು ಒಳ್ಳೆ ಹವ್ಯಾಸ ಬಳಸ್ಕೊಂಡು ಗಣಿತ ಕಲ್ತೀವಿ ಅಂದ್ರೆ ಒಳ್ಳೆ ಹವ್ಯಾಸದಿಂದ ನಾವು ಸುದ್ದಾದೀವಿ ಅಂದ್ರ ಇವತ್ತಿನ ಕಾರ್ಯಕ್ರಮ ಮಾಡಿದ್ದು ಲಾಭ ಆಗ್ತದ. ಸಾಲ್ಯಾಗ ಪಕ್ಕಾ ಕೇಳಾರ ಎಕ್ಸಾಮ್ ಅಂದ್ರೆ ತಪ್ಸು ಚಟ ಬಿದ್ದಿರ್ತದ. ಕಾಲು ಬ್ಯಾನಾಗ ಸರ್ ಹಿಂಗಾಗ ಹೋಗಿ ಕಣಕ್ಕಾಗ್ಬಿಡು ಪಟ್ ಮುಸ್ತ ಸರ್ ಹೇಳುವಂತ ಚಟ ಬಿದ್ದಿರ್ತಾನ. ಆ ಚಟಗಳನ್ನು ಬಿಟ್ಟು ಶಾಲೆ ಒಳಗಿದ್ದು ತಪ್ಪಾದಾಗ ಸರ್ ತಪ್ಪಾಗಿದೆ ನಾನು ಸರಿ ಮಾಡ್ಕೊತೀನಿ ಅಂತ ಸರಿಯಾಗಿ ಕ್ಲಾಸಿಗೆ ಕೊಡ್ತೀವಿ ಅನ್ನುವಂಥ ಹವ್ಯಾಸ ಬಳಸ್ಕೊಂಡ್ರೆ ನಾವು ಬದಲಾಗ್ತೀವಿ.
ಅಂತ ಸಮಾಜಕ್ಕೆ ಹಾನಕವಾಗುವಂತ ಚಟಗಳನ್ನು ಬಿಡೋದ್ರ ಜೊತೆಗೆ ನಾವು ವಿದ್ಯಾರ್ಥಿಗಳಾಗಿ ನಮ್ಮ ಮನೆಯಲ್ಲಿ ಏನೇನ್ ಮಾಡಬಹುದು, ತಿಳುವಳಿಕೆ ಕೊಡಬಹುದು, ಅದೆಲ್ಲದ್ರ ಕುರಿತು ಒಂದು PPT ಅದ, ಅದನ್ನ ನಿಮ್ಗೆ ಸರ್ ತಿಳಿಸ್ಕೊಡ್ತಾರ. ಅದನ್ನ ನೋಡ್ಬೇಕು. ನೋಡಿದ ಮೇಲೆ ಒಂದ್ ನಿರ್ಣಯ ಮಾಡ್ಬೇಕು. ಏನು ಅಂದ್ರೆ, ನಾವು ಇನ್ ಮೇಲೆ ಈ ರೀತಿಯ ಚಟಗಳನ್ನ ಮಾಡೋದಿಲ್ಲ ಅಂತ ಹೇಳಿ ನಿರ್ಣಯ ಮಾಡ್ಬೇಕು. ಮಾಡ್ತೀರಿ? ಒಂದಾದ್ರೂ ನಾವು ಇದನ್ನ ಬಿಡ್ತೀವಿ ಅಂತ ನಿರ್ಣಯ ಮಾಡಿದ್ರಂದ್ರೆ ಅದು ಕೊನೆಗೊಂದು ಶಪಥ ಮಾಡಿಸ್ಬಿಡ್ತೀವಿ. ಅದು ಆಯ್ತು. ಓಕೆ, ಈಗ ಸಂಗಮ್ ಸರ್ ನಿಮಗೆ ಈ PPT ಬಗ್ಗೆ ವಿಶೇಷವಾಗಿ ಎಲ್ಲ ಮಾರ್ಗದರ್ಶನ ಮಾಡ್ತಾರೆ, ನೋಡಿ.